ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿರುವ ಗಿರೀಶ್ ಕುಮಾರ್ ಅಲಿಯಾಸ್ ನಂಜಾವಧೂತ ಸ್ವಾಮಿ ಅವರಿಗೆ ದೇವಸ್ಥಾನದ ಮೇಲಿನ ಯಾವುದೇ ರೀತಿಯ ಸಂಬಂಧವಿಲ್ಲ, ರವಿಕುಮಾರ್ ವಾಗ್ದಾಳಿ. ಪಟ್ಟನಾಯಕನಹಳ್ಳಿ ಶ್ರೀ ಗುರುಗುಂಡ ಬ್ರಹ್ಮಾನಂದ ಸ್ವಾಮಿ ದೇವಸ್ಥಾನದಲ್ಲಿ ಕುರುಬ ಸಮಾಜದ ಸೋಮೇಶ್ವರಪ್ಪ, ಚೌಡಪ್ಪ ಮತ್ತು ಮರಿಯಣ್ಣ ಎನ್ನುವವರು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಕಟ್ಟಿರಿಸುತ್ತಾರೆ. ಈ ಬಗ್ಗೆ ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಸ್ಪಷ್ಟವಾಗಿರುತ್ತದೆ. ಈ ದೇವಸ್ಥಾನದ ಅಭಿವೃದ್ಧಿಗಾಗಿ ಅವರು ತಮಗೆ ಸೇರಿದ ಸುಮಾರು ಇನ್ನೂರ ಐವತ್ತು ಎಕರೆ ಜಮೀನನ್ನು ದೇವರ ಹೆಸರಿನಲ್ಲಿ ಇರಿಸಲು ಉದ್ದೇಶಿಸಿದ್ದರು. ಆದರೆ ಪಟ್ಟನಾಯಕನಹಳ್ಳಿ ದೇವಸ್ಥಾನಕ್ಕೆ ಆಗಮಿಸಿದ ಗಿರೀಶ್ ಕುಮಾರ್ ಅಲಿಯಾಸ್ ನಂಜಾವಧೂತ ಸ್ವಾಮೀಜಿಗೂ ದೇವಸ್ಥಾನಕ್ಕೂ ಯಾವುದೇ ಸಂಬಂಧವಿಲ್ಲ ಹಾಗೂ ಗಿರೀಶ್ ಕುಮಾರ್ ಯಾವುದೇ ಸ್ವಾಮೀಜಿಯೂ ಅಲ್ಲ. ಇನ್ನೂರೈವತ್ತು ಜಮೀನನ್ನು ಲಪಟಾಯಿಸಲು ಬಂದಿರುವ ಈ ಸ್ವಾಮೀಜಿ ಸುಮಾರು ವರ್ಷಗಳಿಂದ ಇದ್ದ ಸ್ವಾಮೀಜಿಯವರ ಸಮಾಧಿಯನ್ನು ನೆಲಸಮ ಮಾಡಿರುತ್ತಾರೆ. ಸರಕಾರದಿಂದ ಬಂದ ಹಣ ಹಾಗೂ ದೇವಸ್ಥಾನಕ್ಕೆ ಬರುವ ಹಣ ಸುಮಾರು ಹಣಗಳನ್ನು ಲಪಟಾಯಿಸಿರುವ ಈ ಸ್ವಾಮೀಜಿಯನ್ನು ಕಾನೂನು ರೀತಿಯ ಕ್ರಮ ವಹಿಸಬೇಕು ಎಂದು ರವಿಕುಮಾರ್ ಅವರು ಗುಡುಗಿದರು.
ತಕ್ಕಂಥದ್ದು ಸ್ವಾಧೀನದಲ್ಲಿರ್ತಕ್ಕಂಥದ್ದನ್ನ ನೋಡಿದ್ರೆ ಅವ್ರಿಗೆ ಕಾನೂನಿನ ಮೇಲೆ ಕಿಂಚಿತ್ತೂ ಗೌರವ ಇಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಸೊ ಹಾಗಾಗಿ ಅವರ ಒಂದು ಏನು ಸ್ವಾಮೀಜಿ ಅವರು ಆ ಸ್ಥಾನದಲ್ಲಿದ್ದಾರೆ, ಆ ದೇವಸ್ಥಾನಕ್ಕೆ ಇನ್ನೂ ಅವರು ಸ್ವಾಮೀಜಿ ಅಂತ ಹೇಳ್ಬಿಟ್ಟು ಸಾವಿರಾರು ಸಾರ್ವಜನಿಕರು ಅಥವಾ ಸಾವಿರಾರು ಜನ ಭಕ್ತಾದಿಗಳು ಆತನ ಕೈಗೆ ದೇಣಿಗೆ ಕೊಡುವಂಥದ್ದಾಗ್ಲಿ, ಆತನಿಂದ ಮೋಸ ಹೋಗುವಂಥದ್ದಾಗ್ಲಿ ಆಗ್ಬಾರ್ದು ಅನ್ನೋ ಉದ್ದೇಶನ ಇಟ್ಕೊಂಡು ಇವತ್ತು ಈ ಮಾಧ್ಯಮ ಮಿತ್ರರನ್ನ ನಿಮ್ಮನ್ನ ಆಹ್ವಾನಿಸಿ ಈ ಪ್ರೆಸ್ ಮೀಟ್ ಅನ್ನ ಅರೇಂಜ್ ಮಾಡಿದ್ದೀವಿ. ದಯಮಾಡಿ ತಮ್ಮ ಮೂಲಕ ಸಾರ್ವಜನಿಕರಿಗೆ ಆತನ ಅಸ್ತಿತ್ವದ ಬಗ್ಗೆ, ಆತನ ಏನು ಆ, ಇರ್ತಕ್ಕಂಥ ಕಾನೂನಿನಲ್ಲಿ ಆತನಿಗೆ ಏನೇನು ಹಕ್ಕುಗಳಿದಾವೆ ಅನ್ನೋದನ್ನ ತಮ್ಮ ಮುಂದೆ ಸ್ಪಷ್ಟಪಡಿಸಲಿಕ್ಕೋಸ್ಕರನೂ ಕೂಡ ನಾನು ಈ ಪ್ರೆಸ್ ಮೀಟ್ ಅನ್ನ ಅರೇಂಜ್ ಮಾಡಿ ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವತ್ತು ಈ ಪ್ರೆಸ್ ಮೀಟ್ ಅನ್ನ ಮುಂದುವರ್ಸೋದಕ್ಕೆ ನಿಮ್ಗಳ ಅವಕಾಶನ ಕೋರ್ತಾ ನಾನು ಮುಂದುವರಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳೋದು.